ನಿನ್ನ ನೋವುಗಳನ್ನು, ಕಷ್ಟಗಳನ್ನು, ದುಃಖಗಳನ್ನು ಯಾರೊಂದಿಗೂ ವಿವರಿಸುತ್ತಾ ಕೂಡಬೇಡ. ಏಕೆಂದರೆ ನಿನ್ನ ನೋವುಗಳಿಗೆ, ಕಷ್ಟಗಳಿಗೆ, ದುಃಖಗಳಿಗೆ ಸ್ಪಂದಿಸುವ ಜನರು ಈ ಜಗತ್ತಿನಲ್ಲಿ ತುಂಬಾ ವಿರಳ. ನಿನ್ನ ಸಂಬಂಧಿಗಳೇ ನಿನಗೆ ಶತ್ರುಗಳಾಗಿರುವ ಜಗತ್ತು ಇದು. ನಿನ್ನ ಪರಿಸ್ಥಿತಿಯನ್ನು ಕಂಡು ಹಾಕಿಕೊಂಡು ನಗುವವರೇ ಇಲ್ಲಿ ಹೆಚ್ಚಾಗಿದ್ದಾರೆ. ನೀನು ಪಡುತ್ತಿರುವ ಕಷ್ಟಗಳೇ ನಿನ್ನ ಮುಂದಿನ ದಿನದ ಸುಖದ ಮೆಟ್ಟಿಲುಗಳು. ನೀನು ಕಷ್ಟದಲ್ಲಿರುವೆ ಎಂದು ಗೊತ್ತಾದ ತಕ್ಷಣ ನಿನ್ನ ಹತ್ತಿರ ಇರುವವರು ಕೂಡ ದೂರ ಸರಿಯುವರು. ನಿನಗೆ ಸಹಾಯ ಮಾಡುವುದರಿಂದ ತಮಗೆ ಕಷ್ಟ ಬರಬಹುದೆಂದು ಅಳಕುವರು. ನಿನ್ನ ಗುರಿಯನ್ನು ಯಾರ ಮುಂದೆಯೂ ವಿವರಿಸಬೇಡ. ನಿನ್ನ ಗುರಿ ಮುಟ್ಟಲು ಆಯ್ದುಕೊಂಡಿರುವ ದಾರಿ ಮತ್ತು ಪ್ರಯತ್ನವನ್ನು ಮೊದಲು ಹೇಳಬೇಡ. ನಿನ್ನ ದಾರಿಯಲ್ಲಿ ಕಲ್ಲು ಮುಳ್ಳುಗಳನ್ನು ಹಾಕಿ ನೀನು ಗುರಿ ಮುಟ್ಟದಂತೆ ಮಾಡುವವರು ಈ ಕಲಿಯುಗದ ಜನರು. ಅವರಿಂದ ಪಾರಾಗಿ ಅವರಿಗೇ ಗೊತ್ತಾಗದಂತೆ ಸತತವಾಗಿ ಪ್ರಯತ್ನಿಸಿ ನೀನು ಕಷ್ಟಪಟ್ಟು ಗುರಿ ತಲುಪಬೇಕು. ನೀನು ಪಟ್ಟ ಕಷ್ಟ, ಪ್ರಯತ್ನಗಳ ಬಗ್ಗೆ ಯಾರಿಗೂ ವಿವರಿಸಬೇಡ. ಅದಕ್ಕೆ ಮಿಡಿಯುವ ಮನ ಇಲ್ಲಿ ಯಾರಲ್ಲೂ ಇಲ್ಲ. ನೀನು ಕಷ್ಟಪಟ್ಟು ತಲುಪಿದ ಗುರಿಯನ್ನು ಅವರು ನಿನಗೆ ಲಾಟರಿ ಹತ್ತಿತು ನೋಡು, ನಿನ್ನ ಅದೃಷ್ಟ ಎಂದೆಲ್ಲ ಹೇಳಬಹುದು. ಅದಕ್ಕೆ ತಲೆ ಕೆಡಿಸಿಕೊಳ್ಳಬೇಡ. ನೀನು ಪಟ್ಟ ಕಷ್ಟವನ್ನು ವಿವರಿಸಲೂ ಹೋಗಬೇಡ. ಅದೇನು ಮಹಾ, ನಿನಗಿಂತ ಹೆಚ್ಚು ಕಷ್ಟಪಟ್ಟವರು ಎಷ್ಟು ಜನ ಇಲ್ಲ, ನಿನ್ನದು ಅದೃಷ್ಟವೇ ಎಂದು ಅವರು ಸಾಧಿಸಬಹುದು. ನಿನ್ನ ಬಡತನ ಸಿರಿತನಗಳ ಬಗ್ಗೆ ವಿವರಿಸಬೇಡ. ನೀನು ಯಾವಾಗ ಯಾವುದನ್ನು ವಿವರಿಸುವುದಿಲ್ಲವೋ ಆಗ ಅವರು ತಲೆ ಕೆಡಿಸಿಕೊಳ್ಳುವವರು. ನಿನ್ನ ಯಶಸ್ಸಿನ ಗುಟ್ಟನ್ನು ಎಂದೂ ವಿವರಿಸಬೇಡ. ಅದನ್ನು ಅನುಕರಿಸಿ ತಾವು ಯಶಸ್ಸು ಪಡೆಯಲು ಹೋಗಿ ಸೋತು ಹೋದರೆ ನಿನ್ನನ್ನೇ ಸುಳ್ಳುಗಾರನೆಂದು ನಿಂದಿಸುವರು. ಆದ ಕಾರಣ ಎಂದಿಗೂ ಯಾವುದನ್ನು ವಿವರಿಸಬೇಡ. ಪ್ರತಿದಿನ ನನ್ನನ್ನು ಭೇಟಿಯಾಗಲು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೆ ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು.